ಎಸ್, ಗಮನಿಸ್ತಾ ಇದ್ದೀವಿ, ದೇಶಾದ್ಯಂತ ಬಹಳ ಸುದ್ದಿಯಲ್ಲಿರುವಂತಹ ವಿಚಾರ ಅಯೋಧ್ಯ ರಾಮ ಮಂದಿರ ಉದ್ಘಾಟನೆ ಜನವರಿ 22ನೇ ತಾರೀಕು. ಅಮೃತ ಘಳಿಗೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ ಬಹಳ ಕುತೂಹಲತೆಯಿಂದ ಕಾಯ್ತಾ ಇದ್ದಾರೆ. ಅದರ ಜೊತೆಗೆ ಹಬ್ಬದ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೂ ಕೂಡ ಕಾಯ್ತಾ ಇದ್ದಾರೆ. ಅದೆಲ್ಲದರ ನಡುವೆ ಈ ರಾಜಕೀಯ ಕೆಸರೆರಚಾಟಗಳು ಕೂಡ ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. ನಾವು ಕೂಡ ಗಮನಿಸ್ತಾ ಇದ್ದೀವಿ ಕಾಂಗ್ರೆಸ್ ನಾಯಕರ ಒಂದಷ್ಟು ಹೇಳಿಕೆಗಳನ್ನ, ಅದಕ್ಕೆ ಬಿಜೆಪಿ ನಾಯಕರು ಕೊಡ್ತಾ ಇರುವಂತಹ ಕೌಂಟರ್ಗಳನ್ನ ಕೂಡ ಗಮನಿಸ್ತಾ ಇದ್ವಿ. ಇನ್ನು ರಾಮ ಮಂದಿರ ಆಹ್ವಾನ ವಿಚಾರಕ್ಕೆ ಬಂದ್ರೆ ಕಾಂಗ್ರೆಸ್ ನಾಯಕರು ಹೇಳಿದ್ರು ನಮ್ಗೆ ಆಹ್ವಾನ ಕೊಟ್ಟಿಲ್ಲ, ಈಗ ಕೊಟ್ಟ ಮೇಲೂ ಕೂಡ ಅದನ್ನ ತಿರಸ್ಕಾರ ಮಾಡಿರೋದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಿರೋದು. ಮೊದಲಿಗೆ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸುಂದರೇಶ್ ಅವರು?
ಈಗ 500 ವರ್ಷಗಳ ಇತಿಹಾಸದಿಂದನೂ ರಾಮ ಮಂದಿರದ ಬಗ್ಗೆ ವಿರೋಧ ಮಾಡ್ಕೊಂಡು ಬಂದಂಥ ಕಾಂಗ್ರೆಸ್ನವರಿಗೆ ಯಾವ ನೈತಿಕತೆಯೂ ಇಲ್ಲ ಅಲ್ಲಿ ಹೋಗೋದಕ್ಕೆ. ಆ್ಯಕ್ಚುಲಿ ದೇಶದಲ್ಲಿ ಅದೊಂದು ಪ್ರೋಟೋಕಾಲ್ ಪ್ರಕಾರ ಅವ್ರಿಗೆ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದಾರೆ. ಇವತ್ತೇನು ಅವ್ರು ಹೇಳಿದಾರಲ್ಲ ಅದಕ್ಕೆ ನಾನು ಸ್ವಾಗತ ಕೊಡ್ತೀನಿ. ಒಳ್ಳೇದು. ಇವರೇನಾದರೂ ರಾಮ ಮಂದಿರಕ್ಕೆ ಪ್ರವೇಶ ಮಾಡಬೇಕಂದ್ರೆ ಕಾವೇರಿ ನದಿಯಲ್ಲಿ ಮಿಂದು ಗೋಮೂತ್ರವನ್ನು ಹಾಕೊಂಡು ರಾಮ ಮಂದಿರ ಪ್ರವೇಶ ಮಾಡಬೇಕು ಇವರು. ಇವರು ಮಾಡಿರುವಂಥ ಅಲ್ಲಿ ಮಾಡಿರುವ ಅನ್ಯಾಯ, ಅಲ್ಲಿ ಸಾವಿರಾರು ಮಂದಿಗಳನ್ನು ಹತ್ಯೆ ಮಾಡಿದ್ದಾರೆ. ಅವರು ಯಾವ ಮುಖ ತಗೊಂಡು ಅಲ್ಲಿ ಹೋಗೋಕ್ಕಾಗತ್ತೆ ಇವರಿಗೆ? ಯಾವ ನೈತಿಕತೆ ಇದೆ? ಇಷ್ಟು ವರ್ಷ ಐತಿಹಾಸಿಕ ನಮಗೆ ನಿಜವಾಗಿ ಸ್ವಾತಂತ್ರ್ಯ ಸಿಕ್ಕಿದ್ದು ಈಗ 22ಕ್ಕೆ ಸಿಗ್ತಾ ಇದೆ. ಇದು ಸ್ವಾತಂತ್ರ್ಯ. ಇನ್ನು ನಡೆಯೋದು ನಮಗೆ ರಾಮರಾಜ್ಯ, ಮುಂದಿನ ನಮ್ದು ಇರೋಂಥದ್ದು. ಇಂಥ ಒಂದು ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ ವೈಯಕ್ತಿಕ ತಾನೇ ಇದು. ಅವ್ರು ಹೇಳ್ತಿದಾರಲ್ಲ ರಾಮ ಯಾರ್ದು ಅಲ್ಲ ಅಂದಮೇಲೆ ದೇವ್ರು ತಾನೇ, ಹೋಗ್ಬೋದಲ್ಲ. ಇನ್ನೊಬ್ರು ಯಾರು ಹೇಳ್ತಾರೆ ಸಿದ್ದರಾಮಯ್ಯ, ಇವತ್ತು MB Patil ಯಾವುದೇ ಕೇಳಿದ್ರೆ ಅವ್ರ ಹೆಸರಲ್ಲೇ ಸಿದ್ದರಾಮಯ್ಯ ಅಂತ ಇದೆಯಂತೆ. ಸಿದ್ದರಾಮಯ್ಯ ಅಂತ ಇದ್ರೆ ಅವ್ರನ್ನೇನು ಪೂಜಿಸ್ತಾ ಇದಾರ ಜನನ? 5 ವರ್ಷದ ಅವಧಿಗೆ ಬಂದಂತ ಒಂದು ಗೌರ್ಮೆಂಟ್ ಏಜೆಂಟ್ ಇದ್ದಂಗೆ ಅದು ಅಷ್ಟೇ. ಅದು 5 ವರ್ಷ ಅವ್ರದ್ದು ಇರೋದು. 5 ವರ್ಷ ಸರ್ಕಾರ ನಡೆದ್ರೆ ಮಾತ್ರ. ಅದ್ರ ಮಧ್ಯದಲ್ಲಿ ಇನ್ನೇನು 2-3 ತಿಂಗಳಲ್ಲಿ BJP ಅದನ್ನ ಕೆಡಕ್ತಾರೆ. ಆಮೇಲೆ ರಾಮನೂ ಇಲ್ಲ, ಯಾವ ರಾಮಯ್ಯನೂ ಇರಲ್ಲ, ಅವ್ರದ್ದು ಅವ್ರ ಚಾಪ್ಟರ್ ಕ್ಲೋಸ್ ಆಗುತ್ತೆ. ಆದರೆ ಅವ್ರು ಮಾಡಿರೋ ನಿರ್ಧಾರ ಇದೆಯಲ್ಲ, ದೇಶದ ಜನತೆಗೆ ಇವತ್ತು ಗೊತ್ತಾಯಿತು. ಕೆಲವೊಂದಷ್ಟು ಜನಕ್ಕೆ ಗೊತ್ತಿರಲಿಲ್ಲ. ಕಾಂಗ್ರೆಸ್ಸನ್ನೇ ಬಹಳ ನಾವು ಅವರೇ ರಾಮ ಮಂದಿರಕ್ಕೆ ಹೋರಾಟ ಮಾಡೋರು, ಮಹಾತ್ಮ ಗಾಂಧಿನೇ ನಮಗೆ ದೇವರು, ನೆಹರೂನೇ ದೇವರು ಅಂದ್ಕೊಂಡಿದ್ರು. ಅವರ ಸತ್ಯ ಅವರ ಮುಖವಾಡಕ್ಕೆ ಕಳಚಿ ಬಿದ್ದಿದೆ, ಜನ ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ಮುಂದಿನ ದಿನದಲ್ಲಿ ಇವರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದನ್ನ ಹಿಂದೂ ಕಾರ್ಯಕರ್ತರು ಕಲಿಸ್ತಾರೆ. ಆದರೆ ಇವರು ಅಲ್ಲಿ ಹೋಗುವಕ್ಕೆ ಇವರು ಯೋಗ್ಯರೇ ಅಲ್ಲ. ಅವರು ನಿಜವಾಗಿ ಕೂಡ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಅವರು ಏನಾಗುತ್ತೆ, ಅವ್ರೇನಾದ್ರು ಹೋದ್ರೆ ನಿಜವಾಗಿ ಅವ್ರಿಗೆ ಮರ್ಯಾದೆನಿಲ್ಲ. ಅವ್ರಿಗೆ ಈ ಮುಖ ತಗೊಂಡು ಹೇಗೆ ಹೋಗೋದಲ್ಲಿ? ಅವ್ರಿಗೆ ಭಯ. 5 ರಿಂದ 6 ಕೋಟಿ ಜನಸಂಖ್ಯೆಯಲ್ಲಿ ಸೇರ್ತದೆ, ಹೋದ್ರೆ ನಾನು ವಾಪಸ್ ಬರ್ತೀನಿ ಇಲ್ಲಿ ಅಂತ ಭಯ ಅವರಿಗೆ. ಯಾಕಂದ್ರೆ ಇವ್ರ ಕಾಲದಲ್ಲಿ ಮುಲಾಯಂ ಸಿಂಗ್ ಇದೆಲ್ಲ ಹೊಡೆದು ನಮ್ಮನ್ನ ನದಿಗೆ ಬಿಸಾಕಿದ್ರಲ್ಲ, ಈಗೇನಾದ್ರು ಈ ಮುಖಂಡರನ್ನ ಹೊಡಿ ಭಯಕ್ಕೆ ಈ ಸ್ಟೇಟ್ಮೆಂಟ್ ಕೊಡ್ತಾರದು ಇವರು. ದೇವರ ಕಾರ್ಯಕ್ಕೆ ಹೋಗಲ್ಲ ಅಂತ ಯಾರು ಹೋಗಲ್ಲ? ಈ ಭಯದ ವಾತಾವರಣ ಹಿಂದೆ ನಡೆದ್ರ ಘಟನೆ ಏನಾದ್ರು ಮತ್ತೆ ನಡೀತದ? ಯಾಕಂದ್ರೆ ಹರಿಪ್ರಸಾದ್ ಅವ್ರು ಹೇಳಿದಾರಲ್ಲ, ಗೋದ್ರಾಮದಿಯಲ್ಲಿ ಆಗುತ್ತೆ. ಯಾಕಂದ್ರೆ ಇವ್ರದ್ದು ಏಜೆಂಟ್ ಇದೆಯಲ್ಲ, ಭಯೋತ್ಪಾದಕ ಬಿ ಟೀಮ್ ಇದೆಯಲ್ಲ, ಕಾಂಗ್ರೆಸ್ ಅವ್ರದ್ದು ಮುಸ್ಲಿಂ ಒಂದು ಕಾರ್ಪೊರೇಟ್ ಕಂಪನಿ ಇದೆಯಲ್ಲ, ಅದನ್ನೆಲ್ಲೋ ಸ್ವಲ್ಪ ಬೆಂಕಿ ಹಾರಿಸ್ಲಿಕ್ಕೆ ಹೋದ್ರು ಅಧಿಕಾರದ ಲಾಭಕ್ಕೆ. ಅದು ಎಲ್ಲೋ ಉಲ್ಟಾ ಆಗಿ ಈಗ ನಿನ್ನೆಯಿಂದ ಮತ್ತೆ ಇವ್ರಿಗೆ ಸ್ಟಾರ್ಟ್ ಆಗಿದೆ. ಓ, ಅವತ್ತು ತಿಂದ ಕಾರ್ಯಕರ್ತರಿಗೆ ಬಿದ್ದಿತ್ತಲ್ಲ, ಅದೇ ತಿರುಗಿ ನಮಗೇನಾದ್ರು ಬೀಳ್ಬೋದಾ ಆ ಭಯಕ್ಕೆ ಇವ್ರು ಹುಷಾರಾಗ್ತಿದಾರೆ. ಅಷ್ಟು ಬಿಟ್ರೆ ಬೇರೆ ಇನ್ನೇನಿಲ್ಲ.
ಓಕೆ.